ಭಾರತ ದೇಶ ಅಂದ್ರೆ ಅದ್ಭುತ ದೇಶ, ಎಲ್ಲರಿಗೂ ಗೊತ್ತಿರೋ ವಿಷಯ. ಜಗತ್ತು ನೋಡಾಕತ್ತೈತಿ ಇವತ್ತು ಭಾರತ ದೇಶ ಅದ್ಭುತ ದೇಶ ಅಂತೇಳಿ. ಆದ್ರೆ ಭಾರತ ದೇಶದಾಗ ಐದು ಮಾಸ್ತರ್ಗಳು ಅದಾರ್ರಿ ಶಿಕ್ಷಕರ. ಅವರಷ್ಟು ಕೋಟಿಗಟ್ಟಲೆ ಯಾರು ಗಳಿಸ್ಯಾರೇನ್ರಿ? ಇವತ್ತು ಶಿಕ್ಷಕರು ತಮ್ಮ ಕೋಚಿಂಗ್ ಕ್ಲಾಸದಿಂದ ವರ್ಕ್ಶಾಪ್ಗಳನ್ನು ಮಾಡಿ, ಯೂಟ್ಯೂಬ್ ಚಾನಲದಿಂದ ಶಿಕ್ಷಣ ಪ್ರಸಾರ ಮಾಡಿ ಅದರಲ್ಲಿ ಕೋಟಿ ಕೋಟಿ ಹಣ ಗಳಿಸುವಂಥ ಇವರೆಂಥ ಶಿಕ್ಷಕರು. ಆ ಅದ್ಭುತ ಸ್ಟೋರಿ ತೊಗೊಂಬಂದಿನಿ. ಆ ಐದು ಮಾಸ್ತರ್ಗಳ ಯಾರು? ಇವತ್ತು ಶಾಲಾ ಶಿಕ್ಷಕರದಾರ್ರಿ, ಶಿಕ್ಷಣ ಕಲಿಸಿ ಮನೆಗೆ ಬರ್ತಾರೆ, ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಕಳಿಸ್ತಾರೆ, ತಾವ ಉನ್ನತ ಪದವಿ ಹೊಂದಿರ್ತಾರೆ. ಆ ಉನ್ನತ ಪದವಿ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಹೋಗಿ ಪಿ ಯು ಸಿ ಆದಂಥ ಶಿಕ್ಷಕಿಗೆ ಕೇಳ್ತಾರ, ನನ್ನ ಮಗ ಶಾಣೆ ಅದಾನಿಲ್ರಿ ಅಂತ ಕೇಳ್ತಾರ. ಆ ಖಾಸಗಿ ಶಾಲೆಯಲ್ಲಿ ಪಿ ಯು ಸಿ ಪಾಸ್ ಆದಂಥ ಆ ಹುಡುಗಿ ಹುಡುಗಗೆ ಕೇಳಿದ್ರೆ ಉನ್ನತ ಪದವಿ ತೊಗೊಂಡು ಏನು ಮಾಡೋದ್ರಿ? ಇಂಥ ಶಿಕ್ಷಕರು ಇರುವಾಗ ತಮ್ಮ ಮಕ್ಕಳನ್ನು ತಾವು ಎಲ್ಲಿ ಶಾಲೆ ಶಿಕ್ಷಕರಾಗಿ ಕಲ್ಸಾಕತ್ತೀರಿ ಅಲ್ಲೇ ನಿಮ್ಮ ಮಕ್ಕಳನ್ನು ಕಳಿಸಬೇಕು. ಇದು ಕಡ್ಡಾಯ ಕಾನೂನನ್ನು ಮಾಡುವ ಸಲುವಾಗಿ ಈಗಾಗಲೇ ಶಿಕ್ಷಣ ಮಂತ್ರಿಗೆ ನಾವು ಒತ್ತಡ ಮಾಡಿದ್ದೀವಿ. ಇನ್ನು ಕಾನೂನು ಪ್ರಾರಂಭ ಆಗುವುದು, ಇಲ್ಲದಿದ್ದರೆ ಆ ಶಿಕ್ಷಕನನ್ನು ವಜಾ ಮಾಡಲಾಗುವುದು. ಇದೇ ಮಧು ಬಂಗಾರಪ್ಪ ಹೇಳ್ಯಾರ್ರಿ. ಇನ್ನು ಮುಂದೆ ಬರ್ತಾನೆ ಕೇಳ್ರಿ. ಐದು ಆ ಮಾಸ್ತರ್ಗಳ ಯಾರು ಕೋಟ್ಯಾಂತರ ರೂಪಾಯಿ ಗಳಿಸಿದವರು? ಅದ್ಹಂಗ ಗಳಿಸ್ತಾರ ಕಾಕ ಅಂತಿರ್ಬೇಕು. ಅದ್ಯಾವ ರೀತಿ ಶಿಕ್ಷಣ ಕೊಡ್ತಾರ, ಅದ್ಯಾವ ರೀತಿ ಅವರು ಮಕ್ಕಳಿಗೆ ಬೋಧನೆ ಮಾಡ್ತಾರ, ಕೋಟಿ ಕೋಟಿ ಗಂಟಲೆ ತಿಂಗಳಿಗೆ ಹಣ ಗಳಿಸ್ತಾರ, ಎಷ್ಟು ಪ್ರಾಮಾಣಿಕವಾಗಿ ಗಳಿಸ್ತಾರ. ಅವರಲ್ಲಿ ಕಲಿತ ಮಕ್ಕಳು ಇವತ್ತು ಕರ್ನಾಟಕಲ್ಲ, ಭಾರತ ದೇಶ ಅಲ್ಲ, ವಿಶ್ವದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಾಲನೆ ಮಾಡಿ ಇವತ್ತು ಕೋಟಿ ಕೋಟಿ ಗಳಿಸುವಂಥ ಶಿಕ್ಷಕರನ್ನ, ವಿದ್ಯಾರ್ಥಿಗಳನ್ನು ತಯಾರು ಮಾಡಿದಂಥ ಆ ಐದು ಮಾಸ್ತರ್ಗಳ ಬಗ್ಗೆ ಹೇಳಕ್ಕೆ ಬಂದೇನಿ. ಸುದ್ದಿ ಭಾಳ ರೋಚಕ ಐತಿ, ಕುತೂಹಲ ಐತಿ, ಮೂರು ನಿಮಿಷ ಐತಿ, ತಪ್ಪಿಸ್ಬೇಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಕೊತ ಹೋಗ್ರಿ. ಅದ್ಭುತ ವಿವಿಧ ರೀತಿಯ ಸುದ್ದಿಗಳನ್ನು ಹೇಳಕ್ಕೆ ಬಂದಾನ ಜವಾರಿ ಕಡಕ ಕಾಕ. ಆ ಐದು ಮಾಸ್ತರ್ಗಳ ಯಾರು ಕೇಳ್ಕೊತ ಹೋಗ್ರಿ. ಮೊದಲನೆಯ ಶಿಕ್ಷಕ ಖಾನ್ ಸರ್. ಇವರಿಗೆ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ. ಇವರು ಹೇಳಿಕೊಡುವ ಪಾಠ ಅದ್ಭುತ, ಇವರು ಕಲಿಸುವ ರೀತಿ, ಇವರ ವ್ಯಾಖ್ಯಾನ ಅತಿ ಅದ್ಭುತ, ಭಾರಿ ನಾಲೆಜ್ ಈ ಶಿಕ್ಷಕನಿಗೆ. ಇವರ ಮೂಲ ಹೆಸರು ಫೈಜಲ್ ಖಾನ್. ಇದು ಭಾರತ ದೇಶದ ಮೊಟ್ಟ ಮೊದಲ ಶಿಕ್ಷಣದಲ್ಲಿ ಕೋಟ್ಯಾಂತರ ರೂಪಾಯಿ ಗಳಿಸುವಂಥ ಫೈಜಲ್ ಖಾನ್ ಮುಸ್ಲಿಂ ಶಿಕ್ಷಕ. ತಲೆಯಾಗಿಟ್ಕೋರಿ. ಇವರ ಕೋಚಿಂಗ್ ಸರ್ಕಾರ ಸೆಂಟರ್ ಗ್ರಂಥಾಲಯ ಮಾಹಿತಿ ಸಂಗ್ರಹ ನೋಡಿದರೆ ಎಷ್ಟೋ ಕೋಟಿ ವಿದ್ಯಾರ್ಥಿಗಳು ಹುಚ್ಚಾಗಿ ಬಿಟ್ಟಿದ್ದಾರೆ, ಇವ್ರು ಎಂಥ ಶಿಕ್ಷಕ ಅಂತೇಳಿ. ಶಿಕ್ಷಣದ ಬೋಧನೆ ಎಲ್ಲರಿಗೂ ಬರಂಗಿಲ್ರಿ. ದೇವರದನ್ನು ಗಾಡ್ ಗಿಫ್ಟ್ ಅಂತ ಕೊಟ್ಟಿರ್ಬೇಕು. ದೇವರದ ಏನಿಗೆ ಮುಖಾಂತರ ಆ ಮೆದುಳಿನಲ್ಲಿ ಅವನಿಗೆ ಶಿಕ್ಷಣ ಬೋಧನೆ ಮಾಡುವಂಥ ಶಕ್ತಿ ಕೊಟ್ಟರೆ ಮಾತ್ರ ವಿಜ್ಞಾನಿಗಳಾಗ್ತಾರ, ತತ್ವಜ್ಞಾನಿಗಳಾಗ್ತಾರ. ಇವರೆಂಥ ಫೈಜಲ್ ಖಾನ್. ಇವತ್ತು ನಾನು ಆ ಮಾಸ್ತರ್ದ ಸ್ಟೋರಿ ತೊಗೊಂಬಂದಿನಿ. ಅವರು ಮಾಡಿದಂಥ ಕೋಚಿಂಗ್ ಸೆಂಟರ್ಗಳು, ಅವರು ಮಾಡಿದಂಥ ಗ್ರಂಥಾಲಯಗಳು, ಮಕ್ಕಳಿಗೆ ಉಪಯುಕ್ತವಾದಂಥ ಶಿಕ್ಷಣ ಕೇಂದ್ರಗಳನ್ನು ಮಾಡಿ ಯೂಟ್ಯೂಬ್ ಮುಖಾಂತರ ಶಿಕ್ಷಣ ಪ್ರಚಾರವನ್ನು ಮಾಡಿ ಮನೆ ಮನೆಗೆ ಅವರು ಕ್ಲಾಸ್ಗಳನ್ನು ತೆಗೆದುಕೊಂಡು ಕೋಟಿ ಕೋಟಿಗಳ ಸಾಕತ್ತಾರ. ಇವರೆಂಥ ಮಾಸ್ತರ್ ರೀ.
ಇವರಿಗೆ ಕೋಟಿ ಕೋಟಿ ವಿದ್ಯಾರ್ಥಿಗಳದಾರ. ಇವರ ಶಿಕ್ಷಣ ಹೇಗೆಂದರೆ ಯೂಟ್ಯೂಬ್ದಿಂದ ಶಿಕ್ಷಣ ಕಲಿಸ್ತಾರೆ. ಯೂಟ್ಯೂಬ್ದಲ್ಲಿ ದೊಡ್ಡ ಶಿಕ್ಷಕ ಎಂದರೆ ಫೈಜಲ್ ಖಾನ್. ಇವತ್ತು ಕೋಟಿ ಕೋಟಿಗಳಿಗಿಂತಲೂ ಅವರ ಚಂದಾದಾರ ಇದ್ದಾರೆ. ಮಕ್ಕಳಿಗೆ ರಿಯಾಯಿತಿ ಶುಲ್ಕ, ಅದರಲ್ಲೂ ವಿಶೇಷತೆ ಏನಂದರೆ ಯಾವ ಬಡ ಮಕ್ಕಳಿಗೆ ದುಡ್ಡು ಇಲ್ಲ ಅಂದರೆ ಉಚಿತ ಶಿಕ್ಷಣ ಕಲಿಸುವಂಥ ಫೈಜಲ್ ಖಾನ್ ಭಾರತದ ಮೊಟ್ಟ ಮೊದಲ ಒಬ್ಬ ಮುಸ್ಲಿಂ ಶಿಕ್ಷಕ ಅಂದರೆ ಎಷ್ಟೊಂದು ಹೆಮ್ಮೆ ರೀ. ಮುಸಲ್ಮಾನರು ಶಿಕ್ಷಣ ಕ್ಷೇತ್ರದಲ್ಲಿ ಬರಬೇಕು, ಆರ್ಥಿಕ ರಂಗದಲ್ಲಿ ಮುಂದೆ ಬರಬೇಕು ಅನ್ನೋದು ಪದೇ ಪದೇ ಕಡಕ ಜವಾರಿ ಕಾಕ ಹೇಳ್ತಾನ. ಇವತ್ತು ಫೈಜಲ್ ಖಾನ್ ಕೋಟಿ ಕೋಟಿ ರೂಪಾಯಿ ಗಳಿಸಿದರೂ ಸಹಿತ ಬಡ ವಿದ್ಯಾರ್ಥಿಗಳಿಗೆ ಯಾವುದೇ ಜಾತಿ ಧರ್ಮವಿಲ್ಲದೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡುವಂಥ ಇವನೆಂಥ ಫೈಜಲ್ ಖಾನ್. ಅವರ ತಿಂಗಳ ಆದಾಯ ಎಷ್ಟೈತಿ ಗೊತ್ತೈತೇನ್ರಿ? ತಿಂಗಳ ಎರಡು ಕೋಟಿ ಅಂದ್ರೆ ಇಪ್ಪತ್ನಾಲ್ಕು ಕೋಟಿ ವರ್ಷಕ್ಕೆ. ಏನು ತಿಂತೀರಿ, ಏನು ಕೊಡ್ತೀರಿ, ಏನು ಗಳಿಸ್ತೀರಿ, ಏನು ವಿದ್ಯೆದಿಂದ ಎಷ್ಟೊಂದು ಅಪಾರವಾದ ಹಣ ಸಂಗ್ರಹ ಮಾಡುವಂಥ ಇದೇ ಫೈಜಲ್ ಖಾನ್ ಚಾರಿಟಿ ಮುಖಾಂತರ ಇವತ್ತು ಬಡಬಗ್ಗರಿಗೆ ದಾನ ಧರ್ಮದ ಮುಖಾಂತರ ವಿದ್ಯೆ ಕಲ್ಸಾಕತ್ತಾರ. ಇವರು ಕೋಟಿ ಕೋಟಿ ಗಳಿಸ್ತಾರ. ಎರಡನೆಯದು ನೋಡ್ರಿ ಅವಧ ಓಜಾ. ಎರಡನೇ ಮಾಸ್ತರ್ ಅವಧ್ ಓಜಾ. ಇವರು ಎಲ್ಲರಿಗೂ ಜನಪ್ರಿಯರಾಗಿರುವ ಓಜಾ ಸರ್ ಅಂತಾರ. ಸ್ವಂತ ಕೋಚಿಂಗ್ ಸೆಂಟರ್ ಇಟ್ಟಿದಾರ. ದೇಶದ ಮಕ್ಕಳಿಗೆ ಜಾಗೃತಿ ಶಿಕ್ಷಣದ ಬಗ್ಗೆ ಇವರು ಭಾರಿ ಸಂಚಲನ ಮೂಡಿಸುವಂಥ ವಿಡಿಯೋ ಮಾಡ್ತಾರ. ಪೂರ್ಣ ಹೆಸರು ಅವೋಧ ಪ್ರಕಾಶ್ ಯೋಧಾ, ಉತ್ತರ ಪ್ರದೇಶದವರ. ಯೂಟ್ಯೂಬ್ದಿಂದ ಲಕ್ಷಾಂತರ ಗಳಿಸ್ತಾರ. ಲಕ್ಷಾಂತರ ಇವರ ಯೂಟ್ಯೂಬ್ ಫಾಲೋವರ್ಸ್ಗಳಿದಾರೆ. ಮನೆಯಲ್ಲಿ ಕೂತು ಯೂಟ್ಯೂಬ್ ಮಾಡಿ ಆ ಮಕ್ಕಳಿಗೆ ಶಿಕ್ಷಣ ಪ್ರಸಾರ ಮಾಡಿ ಲಕ್ಷ ಲಕ್ಷ ಗಳಿಸುವಂಥ ಇವರು. ಇನ್ನು ಮೂರನೇ ಮಾಸ್ತರ್ ಬರ್ತಾನೆ ನೋಡ್ರಿ, ವಿಕಾಸ ದಿವ್ಯಾ ಕೀರ್ತಿ. ಈ ಶಿಕ್ಷಕ ಯು ಪಿ ಎಸ್ ಸಿ ಪರೀಕ್ಷಾಕೃತಿಗಳಿಗೆ ಭಾರಿ ಉಪಯುಕ್ತ ಸಲಹೆ. ನೋಡಿದಿರಲ್ಲ ನೀವು ಯೂಟ್ಯೂಬ್ದಾಗ I A S I P S coaching ಸೆಂಟರ್ದು ಹೆಂಗೆ ಇಂಟರ್ವ್ಯೂ ತಗೋತಾರೆ. ಈ ಶಿಕ್ಷಕ retired I A S officer, ಶಿಕ್ಷಕನಾಗಿ I A S ಆಗಿ ರಿಟೈರ್ಡ್ ಆಗಿ ಇವತ್ತು ಮಕ್ಕಳಿಗೆ ಶಿಕ್ಷಣದ ಬೋಧನೆ ಮಾಡಿ ಕೋಟಿ ಕೋಟಿಗಳ ಸಾರ. ಇವರು ದೆಹಲಿಯಲ್ಲಿ ಇವರದು I A S coaching centre ಐತಿ, ಭಾರಿ ಪ್ರಸಿದ್ಧ ಐತ್ರಿ. ವಿಕಾಸ್ ದಿವ್ಯಾ ಕೀರ್ತಿ ಯಾವ ಕರ್ನಾಟಕದ ಮಗು ಸಹಿತ ಅಲ್ಲಿ ಕೋಚಿಂಗ್ ಸೆಂಟರ್ದಲ್ಲಿ ಸೇರಬೇಕಾದ್ರೆ ಅಲ್ಲಿ ಪರಿಣಿತ ಹೊಂದಿರಬೇಕು. ನೇರ ನೇರ ಇಂಟರ್ವ್ಯೂ ಮುಖಾಂತರ ಮಾತ್ರ ವಿದ್ಯಾರ್ಥಿಯನ್ನು ಭರ್ತಿ ಮಾಡ್ಕೋತಾರ. ಯಾಕಂದರೆ ವಿಕಾಸ ದಿವ್ಯಾ ಕೀರ್ತಿ ಯಾವ ಮಕ್ಕಳಿಗೆ ಬೋಧನೆ ಮಾಡಿದ್ದಾರೆ ಅವರು I A S, I P S, I R S, I F S ಆಗಲ್ದನೆ ಹೊರಗೆ ಬಿದ್ದಿಲ್ಲ. ಇವರ ಸೆಂಟರ್ಗಳು, ಇವರ ಶಿಕ್ಷಣ ಶ್ರೀಮಂತಿಕೆ ವಾರ್ಷಿಕ ಇಪ್ಪತ್ತು ಕೋಟಿಗಿಂತಲೂ ಗಳಿಸ್ತಾರ ಕೇವಲ ಯೂಟ್ಯೂಬ್ದಿಂದ ಮಕ್ಕಳಿಗೆ ಶಿಕ್ಷಣದ ಪ್ರಸಾರ ಮಾಡಿ. ಇವರು ಮೂರನೆಯ ಶಿಕ್ಷಕ. ಇನ್ನು ನಾಲ್ಕನೇ ಶಿಕ್ಷಕರು ಬರ್ತಾನೆ ನೋಡ್ರಿ, ಡಿ ಆರ್ ಸರ್ ಅಂತಾರ. ನೋಡಿದಿರಲ್ಲ ಚಾನಲ್ದಾಗ ಬರ್ತಾರ ನೋಡ್ರಿ ಡಿ ಆರ್ ಸರ್. ಇವರ ಹೆಸರು, ಮೂಲ ಹೆಸರು ಮೊಹಮ್ಮದ್ ಖಾಸಿಂ. ಇವರಿಗೆ ಡಿಯರ್ ಸರ್ ಅಂತನ ಕರೀತಾರ, ಮೊಹಮ್ಮದ್ ಕಾಸಿಂ ಅಂತ ಕರೆಯಂಗಿಲ್ಲ. ಡಿಯರ್ ಸರ್ ಅಂದ್ರೆ ಪ್ರೀತಿಯ ಗುರುಗಳೇ. ನೋಡ್ರಿ ಎಷ್ಟೊಂದು ಬಿರುದು ಕೊಡ್ತಾರೆ ವಿದ್ಯಾರ್ಥಿಗಳು. ಇವರು ಯೂಟ್ಯೂಬ್ ಚಾನಲ್ದಿಂದ ಶಿಕ್ಷಣ ನೀಡ್ತಾರೆ. ಇವರು ಭಾರಿ ಪ್ರಸಿದ್ಧ ಹೊಂದಿದ ಶಿಕ್ಷಕ. ಇವರು ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ತಮ್ಮ ಶಿಕ್ಷಣ ಪ್ರಸಾರದಿಂದ ಯೂಟ್ಯೂಬ್ದಿಂದ ಗಳಿಸ್ತಾರೆ. ಎಷ್ಟೊಂದು ಪ್ರಸಿದ್ಧ ಹೊಂದಿದಂಥ ಮಾಸ್ತರ್ಗಳದಾರ ನೋಡ್ರಿ. ನಮ್ಮ ಭಾರತ ದೇಶದ ಐದು ಮಾಸ್ತರ್ಗಳಲ್ಲಿ ನಾಲ್ಕು ಆಯಿತು. ಐದನೆಯ ಮಾಸ್ತರ್ ಅಲಕ ಪಾಂಡೆ ಫಿಸಿಕ್ಸ್.
ಅಲಕ ಪಾಂಡೆ ಫಿಸಿಕ್ಸಲ್ಲಿ ಇವರೊಬ್ಬ ಬಹಳಷ್ಟು ಪರಿಣಿತ ಹೊಂದಿದಂಥ ಮಾಸ್ತರ, ಅಪರೂಪದ ಭಾರಿ ಬೇಡಿಕೆ ಇರುವ ಶಿಕ್ಷಕ. ದೊಡ್ಡ ದೊಡ್ಡ ನಗರಗಳಲ್ಲಿ ಇವರ ಕೋಚಿಂಗ್ ಸೆಂಟರ್ಗಳಿವೆ. ಇವರ ಶಿಕ್ಷಣ ಕೇಂದ್ರದಿಂದ ಮಕ್ಕಳಿಗೆ ಶಿಕ್ಷಣ ಕಲಿಸಿ ಉನ್ನತ ಸ್ಥಾನಗಳಿಗೆ ಗಳಿಸಿದ ಶ್ರೇಯಸ್ಸು. ಇವರು ಸಣ್ಣ ವಯಸ್ಸಿನಲ್ಲಿ ಇಷ್ಟೊಂದು ಪ್ರಸಿದ್ಧ ಹೊಂದಿದ ಶಿಕ್ಷಕ. ಇವರು ಗಳಿಸಿದ ಆದಾಯ ಎರಡು ಸಾವಿರ ಕೋಟಿ ರೂಪಾಯಿ. ಅಬ್ಬಬ್ಬ ಅಂತೀರಿ, ಒಬ್ಬ ಮಾಸ್ತರ್ ಎರಡು ಸಾವಿರ ಕೋಟಿ ರೂಪಾಯಿ ಗಳಿಸ್ತಾನಂದ್ರೆ ಇವನೆಂಥ ಮಾಸ್ತರ್ ಇರ್ಬೇಕ್ರಿ? ಈ ದೇವ್ರು ಅವಂಗೆ ಎಂಥ ಬುದ್ಧಿ ಕೊಟ್ಟಿರ್ಬೇಕು. ಎಲ್ಲರೂ ಮಹಾನ್ ಮಹಾತ್ಮರಾಗೋದಿಲ್ಲ. ದೇವರು ಕೆಲವರನ್ನ ಮಹಾನ್ ಮಹಾತ್ಮರಾಗ್ತಾರ, ಕೆಲವರಿಗೆ ನೊಬೆಲ್ ಪ್ರಶಸ್ತಿ ಕೊಡ್ತಾನ, ಕೆಲವರಿಗೆ ದಾದಾ ಸಾಹೇಬ್ ಪಾಲಕಿ ಫಾಲ್ಕೆ ಪ್ರಶಸ್ತಿ ಕೊಡ್ತಾನ, ಕೆಲವರಿಗೆ ಮಾತ್ರ ಭಾರತ ರತ್ನ, ವಿಶ್ವ ರತ್ನಗಳನ್ನ ಕೊಡ್ತಾರ. ಆದ್ರೆ ಈ ಐದು ಮಾಸ್ತರ್ಗಳ ಸ್ಟೋರಿ ಹೇಳಿದ್ದೀನಿ. ಈ ಐದು ಮಾಸ್ತರ್ಗಳಂತೆ ಮತ್ತೊಬ್ಬರು ಮಾಸ್ತರ್ ಯಾರಾದರೂ ತಯಾರಾಗ್ತಾರೇನು ಕರ್ನಾಟಕದಾಗ? ಎಷ್ಟೋ ಮಾಸ್ತರ್ಗಳು ಅದಿರಿ ಇಲ್ಲಿಯೂ, ಕೋಟಿ ಕೋಟಿ ಗಳಿಸೋರು ಅದೇರಿ, ಬೇರೆ ಬೇರೆ ವ್ಯವಹಾರದಿಂದ ಗಳಿಸ್ತೀರಿ. ಆದರೆ ಶಿಕ್ಷಣ ಕೇಂದ್ರದಿಂದ ಪ್ರಸಾರ ಮಾಡಿ ಶಿಕ್ಷಣ ಬೋಧನೆಯಿಂದ ಕೋಟಿ ಕೋಟಿ ಗಳಿಸುವಂಥ ಯಾರಾದರೂ ಮಾಸ್ತರ್ ನಿಮ್ಮ ಸಮೀಪ ಇದ್ದರೆ ನನಗೆ ನನ್ನ ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕಿರಿ, ಅವರ ಹೆಸರು ವಿಳಾಸ ಹಾಕಿರಿ, ಅವ್ರದ್ದು ಸುದ್ದಿ ಬಿತ್ತರಿಸ್ತೀನಿ. ಹಾಗಾದರೆ ಯೂಟ್ಯೂಬ್ ಚಾನಲ್ದಿಂದ ನಾನು ಬಂದಂಥ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಿ. ನೀವು ಸಬ್ಸ್ಕ್ರೈಬ್ ಆದ್ರೆ ಮಾತ್ರ ನಿಮ್ಗೆ ಒಳ್ಳೆ ಸುದ್ದಿ ಸಿಗ್ತಾವ. ನೀವು ಹೆಂಗೆ ಸಬ್ಸ್ಕ್ರೈಬ್ ಹಾಕೋತ ಹೋಗ್ತೀರಿ ಹಂಗಂಗೆ ನನಗೂ ಒಂದೊಂದು ಪ್ರೇರಣೆ ಬರ್ತೈತಿ. ಆ ಪ್ರೇರಣೆಯ ಮುಖಾಂತರ ಇವತ್ತು ನಾನು ಅನೇಕ ಸುದ್ದಿಗಳನ್ನ ಪ್ರಸಾರ ಮಾಡಿದೆ. ಆ ಸುದ್ದಿಗಳನ್ನು ಇವತ್ತು ನಾನು ಬಿತ್ತರಿಸ್ತಾ ಇದ್ದೀನಿ. ನೀವು ನೋಡಿರ್ಬೋದು ಅನೇಕ ಸುದ್ದಿಗಳ ಸಾರಾಂಶ, ಅನೇಕ ಶಿಕ್ಷಣ ಕೇಂದ್ರಗಳಿಗೂ ಸಹಿತ ನಾನು ಭೇಟಿ ಕೊಟ್ಟು ಅನೇಕ ಪ್ರಸಾರಗಳನ್ನು ಮಾಡಿದ್ದೀನಿ. ಈ ಐದು ಮಾಸ್ತರ್ಗಳ ಸುದ್ದಿಯನ್ನು ವಿಶೇಷವೆಂದು ತಿಳಿದು ನಿಮ್ಮ ಮಕ್ಕಳಿಗೆ ಅದನ್ನು ಪ್ರಸಾರ ಮಾಡಿರಿ, ಪ್ರತಿಯೊಬ್ಬರಿಗೂ ತೋರಿಸ್ರಿ. ಐದು ಮಾಸ್ತರ್ಗಳು ಎಂಥ ಅದಾರ ಮುತ್ತು ರತ್ನಗಳು ಅಂಥೇಳಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.